ಕರಾವಳಿಯಲ್ಲಿ ಶುರುವಾಗಿದೆ matsyakshama. ಮೀನುಗಳಿಲ್ಲದೆ ಸಂಕಷ್ಟಕ್ಕೆ ಒಳಗಾದ ಮೀನುಗಾರರು, ಬಂದರಿನಲ್ಲೇ ಲಂಗರು ಹಾಕಿ ನಿಂತಿರುವ ಬೋಟ್ಗಳು. ಅಂದಹಾಗೆ ಈ ದೃಶ್ಯಗಳು ಕಂಡುಬಂದಿದ್ದು ರಾಜ್ಯದ ಕರಾವಳಿ ತೀರದಲ್ಲೇ. ಮಳೆಗಾಲ ಆರಂಭಕ್ಕೂ ಮುನ್ನವೇ ಬೋಟ್ಗಳು ಬಂದರಿನಲ್ಲಿ ಲಂಗರು ಹಾಕಿ ನಿಂತಿವೆ. ಇದಕ್ಕೆ ಕಾರಣವೇನೆಂದರೆ ಆಳ ಸಮುದ್ರದಲ್ಲಿ ಶುರುವಾಗಿರುವ matsyakshama. ಹೌದು, Mangalore ಇನ ಮೀನುಗಾರಿಕಾ ಬಂದರಿನಲ್ಲಿ ಹೆಚ್ಚಿನ ಸಂಖ್ಯೆಯ ಬೋಟ್ಗಳು ಲಂಗರು ಹಾಕಿ ನಿಂತಿವೆ. ಇದಕ್ಕೆ ಪ್ರಮುಖವಾದ ಕಾರಣ ಸಮುದ್ರದಲ್ಲಿ ಉಂಟಾಗಿರುವ ಭೀಕರ matsyakshama. ಕಳೆದ 2 ತಿಂಗಳಿನಿಂದ ಆಳ ಸಮುದ್ರಕ್ಕೆ ತೆರಳಿದ್ರೂ ಕೂಡ ಮೀನುಗಳು ಬಲೆಗೆ ಬೀಳ್ತಿಲ್ಲ. ಸೀಸನ್ ಆರಂಭದಲ್ಲೇ ಉತ್ತಮ fishing ಆದರೂ ಇದೀಗ ಸಾಕಷ್ಟು ಕಡಿಮೆಯಾಗಿದೆ. ಸಮುದ್ರದಲ್ಲಿ ಉಷ್ಣಾಂಶ ಏರಿಕೆಯಾಗಿರೋದ್ರಿಂದ ಮೀನುಗಳೆಲ್ಲ ಆಳ ಸೇರಿರುವ ಸಾಧ್ಯತೆಗಳಿವೆ ಅಂತಾರೆ ಸ್ಥಳೀಯರಾದ ರಾಜರತ್ನ ಸನಿಲ್.
ಸಂದರ್ಭದಲ್ಲಿ ಕಮ್ಮಿ ಇರ್ತದೆ. ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಮ್ಮಿ ಇದೆ. ಯಾಕೆ ಕಮ್ಮಿ ಇದೆ ಅಂತ ಹೇಳಿದ್ರೆ, ಬಿಸಿಲಿನ ಜಾಸ್ತಿ ಆದಷ್ಟು ನಮಗೆ ಮೀನುಗಾರಿಕೆ ಕಮ್ಮಿ ಆಗ್ತದೆ. ಯಾಕೆಂದರೆ ಮೀನು ಆಳ ಸಮುದ್ರ ತೀರಾ ಆಳಕ್ಕೆ ಹೋಗಿರೋದ್ರಿಂದ ಮತ್ತು ಮೀನಿನ ಇದಕ್ಕೆ ಸಂತಾನೋತ್ಪತ್ತಿ ನಾವು ಮಳೆಗಾಲ ಅಂತ ಹೇಳಿದ್ರೆ ಎಲ್ಲವೂ ಮಳೆಗಾಲದಲ್ಲಿ ಅಲ್ಲ, ಬಾಕಿ ಸಂದರ್ಭದಲ್ಲೂ ಕೆಲವು ಮೀನಿನ ಸಂತಾನ ಇದಾಗ್ತದೆ. ಆ ಸಂದರ್ಭಕ್ಕೂ ಈ ಬಿಸಿ ಜಾಸ್ತಿ ಉಷ್ಣ ಹೆವಿ ಆದಾಗ ಇದು ಸಹಜವಾಗಿ ಬರುವಂಥದ್ದು. ಈ ಬಾರಿ ಹೆಚ್ಚಾಗಿದೆ, ಇದು ಇನ್ನೂ ಹೆಚ್ಚಾಗಿದೆ. ಯಾಕೆಂದರೆ ಪ್ರತಿ ಬೋಟು ಬರ್ತಾ ಇರುವಾಗ 2-2 ಲಕ್ಷ ರೂಪಾಯಿಯಷ್ಟು ನಷ್ಟದಲ್ಲಿ.
ಇನ್ನು ದಕ್ಷಿಣ ಕನ್ನಡ ಜಿಲ್ಲೆ ಒಂದರಲ್ಲೇ ಸುಮಾರು 30,000ಕ್ಕೂ ಹೆಚ್ಚು ವೃತ್ತಿನಿರತ ಮೀನುಗಾರರಿದ್ದಾರೆ. ಇದರೊಂದಿಗೆ 1134 ಪರ್ಸಿನ್ ಮತ್ತು ಟ್ರಾಲ್, 1396 ಗಿಲ್ನೆಟ್, 531 ಸಾಂಪ್ರದಾಯಿಕ ಬೋಟ್ಗಳಿವೆ. ಮೀನುಗಾರಿಕೆಯ ಆರಂಭದ ಸಮಯದಲ್ಲಿ ಉತ್ತಮ ಮೀನುಗಾರಿಕೆ ನಡೆದಿತ್ತು. ಆಗಸ್ಟ್, ಸೆಪ್ಟೆಂಬರ್, ನವೆಂಬರ್ ತಿಂಗಳಿನಲ್ಲಿ ಮೀನಿನ ಇಳುವರಿ ಚೆನ್ನಾಗಿತ್ತು. ಆದರೆ ಜನವರಿಯಿಂದ ಫೆಬ್ರವರಿಯಲ್ಲಿ ನಿರೀಕ್ಷೆಯಷ್ಟು ಮೀನು ಸಿಕ್ಕಿಲ್ಲ. ಹೀಗಾಗಿ ಮೀನುಗಾರಿಕೆ ಚಟುವಟಿಕೆ ನಷ್ಟದ ಹಾದಿಯಲ್ಲಿದ್ದು ಅನಿವಾರ್ಯವಾಗಿ ಸಾವಿರಾರು ಬೋಟ್ಗಳು ಅವಧಿಗಿಂತ ಮೊದಲೇ ಬಂದರು ಸೇರಿವೆ.
ಯಾವೊಬ್ಬ ಮಾಲೀಕನೂ ಈ ಬಾರಿಯ ಮೀನುಗಾರಿಕೆಯಿಂದ ಇದಿಲ್ಲ, ಸಂತೃಪ್ತಿಯಲ್ಲಿ ಇಲ್ಲ. ಹಾಗೆ ಆದಷ್ಟು ಇದರ ಬಗ್ಗೆ ಸರ್ಕಾರ ಹೆಚ್ಚಿನ ಅನುದಾನ ಈ ಸಿಗುವಂಥ ಸಬ್ಸಿಡಿಗಳ ಕಡೆ ಇರಬಹುದು, ಮೀನುಗಾರಿಕೆ ವಿಶೇಷವಾಗಿ ಗಮನ ಕೊಡಬೇಕಂತ ನಮ್ಮದೊಂದು ಆಶೆ.
ಈಗ ಒಮ್ಮೆ ಬೋಟ್ ಹೋಗಿ ಬರೋದಾದ್ರೆ ಎಷ್ಟು ಖರ್ಚು ಆಗುತ್ತೆ ಸರ್?
ನೋಡಿ, ನಮಗೆ ಖಾಲಿ ಕಳಿಸಲಿಕ್ಕೆ ಡೀಸೆಲಿಗೆ ಒಂದು ನಮ್ಮದು ಅಂದರೆ 10 ದಿನದ ಲೆಕ್ಕ ಹಾಕ್ತೀವಿ ನಾವು. ಒಂದು ದಿನಕ್ಕೆ 600 ಲೀಟರ್ನಷ್ಟು ಡೀಸೆಲ್, ಅಂದರೆ ಮೀನು ಇಲ್ಲದೇ ಇದ್ದಾಗ ನಮಗೆ ಕಡಿಮೆ ಖರ್ಚಿನಲ್ಲಿ ಡೀಸೆಲ್ ಅಂದರೆ ಒಂದು ಹತ್ತಿರ ಹೋಗಿ ಮೀನು ಹಿಡ್ಕೊಂಡು ಬರ್ತೇವೆ. ಈಗ ಆಗಲ್ಲ, ಮೀನನ್ನು ಹುಡುಕಿಕೊಂಡು ಹುಡುಕಿಕೊಂಡು ಹೋಗೋದು ಎಲ್ಲಿವರೆಗೆ ಅಂತ ಹೇಳಿದರೆ ದಿನಕ್ಕೆ 600 ಲೀಟ್ರ್ ಡೀಸೆಲ್ ರಾತ್ರಿ ಹಗಲು ಮೀನನ್ನು ಹುಡುಕೊಂಡು ಹೋಗಿ ಬಲೆ ಹಾಕಿ ಹಿಡ್ಕೊಂಡು ಬರುವಂಥದ್ದು.
ಒಟ್ನಲ್ಲಿ ಮೀನುಗಾರಿಕೆ ಸ್ಥಗಿತಗೊಂಡಿರುವುದರಿಂದ ಮೀನಿನ ದರವೂ ಕೂಡ ದಿನನಿತ್ಯ ಹೆಚ್ಚಾಗುತ್ತಿದೆ. ಹೀಗಾಗಿ ಮತ್ಸ್ಯಪ್ರಿಯರ ಜೇಬಿಗೂ ಕತ್ತರಿ ಬೀಳುತ್ತಿದೆ. ಇದರಿಂದ ಸರ್ಕಾರ ಮೀನುಗಾರರ ಸಂಕಷ್ಟಕ್ಕೆ ನೆರವಾಗುವ ಅವಶ್ಯಕತೆ ಇದ್ದು, ಇಂಧನ ಖರೀದಿಗಾಗಿ ಸಬ್ಸಿಡಿಯಂತಹ ಕ್ರಮಗಳನ್ನು ಕೈಗೊಳ್ಳಬೇಕಿದೆ.